ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Monday vlog. ನಾನು ಮಂಡೇ ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಲೇಟಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ತಿಂಡಿಗೆ ನಾನು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ಫಸ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಒಂದು ವಿಜಿಲ್ ಬೇಯಿಸ್ಕೊಂಡು, ಬೇಗ ಆಗುತ್ತಲ್ಲ, ಬೆಳಗ್ಗೆ ಸಿಕ್ಸ್ ತರ್ಟಿಗೆಲ್ಲ ಟಿಫನ್ ರೆಡಿ ಇರಬೇಕಲ್ಲ, ಬೇಗ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಉಪ್ಪಿಟ್ಟು ಮಾಡಿದೆ. ಆಮೇಲೆ ಬಾನು ನೋಡಿದ್ರೆ ನಂಗೆ ಉಪ್ಪಿಟ್ಟು ಬೇಡ, ಮಧ್ಯಾಹ್ನಕ್ಕೆ ಎಲ್ಲ ತಿನ್ನೋಕ್ಕಾಗಲ್ಲ, ಬಾಕ್ಸ್ ತೊಗೊಂಡು ಹೋದರೆ ಬೇಡ ಅಂತ ಹೇಳ್ತು. ಅವಾಗ ಇನ್ನೇನು ಮಾಡೋದು ಅಂತ ಹೇಳಿ ಟೈಮ್ ಬೇರೆ ಆಗೋಗಿತ್ತಲ್ಲ ಅಂತ ಹೇಳಿ ರವೆ ರೊಟ್ಟಿ ಮಾಡಿಕೊಡೋಣ ಅಂತ ಸ್ವಲ್ಪ ರವೆ ರೊಟ್ಟಿ ಮಾಡೋಣ ಅಂತ ಹೇಳಿ ರವೆ ರೊಟ್ಟಿಗೆಲ್ಲ ಹಾಗೆ ರೆಡಿ ಮಾಡಿಕೊಂಡೆ. ಅಷ್ಟು ಉಪ್ಪಿಟ್ಟು ಆಗಿತ್ತು. ಉಪ್ಪಿಟ್ಟು ತಿಂದ್ಬಿಟ್ಟು ಹೋಗ್ತೀನಿ, ಕಟ್ಕೊಂಡು ಹೋಗೋಕ್ಕೆ ನಂಗೆ ಬೇಡ, ಬಾಕ್ಸ್ ಬೇಡ ನನಗೆ ಉಪ್ಪಿಟ್ಟು ಅಂತ ಹೇಳ್ತು. ನಾನು ಆಮೇಲೆ ಹೋದಲ್ವ ಮಧ್ಯಾಹ್ನ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ, ನೀರು ಬಿಟ್ಕೊಂಡಿರುತ್ತೆ, ಚೆನ್ನಾಗೂ ಇರಲ್ಲ ಮಧ್ಯಾಹ್ನ ತಿನ್ನೋದಕ್ಕೆ ಅಂತ ಹೇಳಿ ಉಪ್ಪಿಟ್ಟೆ ಮಾ ಬೇಡ, ರವೆ ರೊಟ್ಟಿನೇ ಮಾಡಿಕೊಡೋಣ ಅಂದ್ಕೊಂಡು ರವೆ ರೊಟ್ಟಿ ಮಾಡ್ಕೊಂಡು, ಅದಕ್ಕೇನು ಸೋಮವಾರ ಅಲ್ವಾ, ಬೇಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಪೂಜೆ ಬೇಗ ಮಾಡೋಣ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾನು ರವೆ ರೊಟ್ಟಿಗೆಲ್ಲ ಕಲಸಿಟ್ಬಿಟ್ಟು ಅದಕ್ಕೇ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ, ಹಾಗೆಯೇ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ರವೆ ರೊಟ್ಟಿ ಮಾಡ್ಕೊಂಡು ಕೊಟ್ಟರೆ ಮಧ್ಯಾಹ್ನ ಬಾಕ್ಸ್ಗೂ ತಿನ್ಕೊಳ್ಳೋಕೆ ಸರೋಗುತ್ತೆ. ಉಪ್ಪಿನಕಾಯಿ ಮಾಡಿದ್ನಲ್ಲ, ಮಾವಿನಕಾಯಿ ಉಪ್ಪಿನಕಾಯಿ, ಉಪ್ಪಿನಕಾಯಿ ಹಾಕೊಂಡು ಕೊಡು ಅಂತ ಹೇಳ್ತು. ಅದಕ್ಕೆ ಅಂದರೆ ಉಪ್ಪಿನಕಾಯಿ ಅದು ನಾವು ಹಸಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ರೆ ಒಂಥರ ಇರುತ್ತೆ, ಅಂದರೆ ಒಣಗಿಸ್ಬಿಟ್ಟು ಮಾಡಿದ್ರೆ ಅದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಉಪ್ಪಿನಕಾಯಿ ಹಾಕಿಸ್ಕೊಂಡೋಯ್ತು. ರಿಷಿನೊಂದು ಬಾಕ್ಸ್ ಬೇಡ ಉಪ್ಪಿಟ್ಟು ಅಂತ ಇದ್ದ. ಆಮೇಲೆ ರವೆ ರೊಟ್ಟಿ ಮಾಡಿದ್ಮೇಲೆ ಅವನಿಗೂ ಬಾಕ್ಸ್ಗೆ ರವೆ ರೊಟ್ಟಿನೇ ಬಾ ಹಾಕ್ಕೊಟ್ಟೆ. ಇಬ್ರಿಗೂ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾಯಿತು. ಅದಕ್ಕೆ ಮನೆ ಎಲ್ಲ ಕ್ಲೀನಾಗಿತ್ತು. ನಾನು ಹಾಗೆ ಟಿಫನ್ ಎಲ್ಲ ಆದಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಸೋಮವಾರ ಟೈಮು ನೆಲನ ಬ ಕೈಯಲ್ಲೇ ಒರೆಸ್ಕೋತೀನಿ, ಮೋಪಲ್ಲೆಲ್ಲ ಏನು ಒರೆಸಲ್ಲ. ಅದಕ್ಕೆ ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಸೋಮವಾರ ಪೂಜೆನೂ ಬೇಗ ಎಲ್ಲನೇ ಪೂಜೆ ಎಲ್ಲ ಮುಗೀತು. ಅಂದರೆ ನಮ್ಮ ಗಿಡದಲ್ಲೇ ಸ್ವಲ್ಪ ಹೂವು ಎಲ್ಲ ಇತ್ತಲ್ಲ, ಹೂವು ಎಲ್ಲ ಕಿತ್ಕೊಬಂದಿದ್ವಿ. ಮ ಹೊರ್ಗಡೆಯಿಂದನೂ ಸಾಮಂತಿಗೆ ಹೂವನೂ ರೋಸ್ ಹೂವು ಅಷ್ಟೇ ತೊಗೊಬರೋಕ್ಕಾಗೋದು, ಕಳಶಕ್ಕೆ ಮಾತ್ರ ಮಲ್ಲಿಗೆ ಹೂವು ತೊಗೊಂಬರ್ತೀರಿ. ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಅಮ್ಮ ಸೀಗೆ ಸೊಪ್ಪು ಕಿತ್ಕೊಬರ್ತೀನಿ ಅಂತ ಕಾಡಿಗೆ ಹೋಗಿದ್ರು. ಸೀಗೆ ಸೊಪ್ಪು ಅಂದರೆ ಕಾಡಲ್ಲಿ ವರ್ಷಕ್ಕೊಂದು ಸತಿ ಬಿಡುತ್ತಲ್ಲ, ಆ ಸೊಪ್ಪು ಕಿತ್ಕೊಬರ್ತೀನಿ ಅಂತ ಹೋಗಿದ್ರು. ಇಲ್ಲಿ ಊರಲ್ಲಿ ಆಗಲೇ ತುಂಬ ಸರಿ ಹೋಗಿದ್ರು. ನಮ್ಮ ಅಮ್ಮನಿಗೆ ಬೇಡ ಅಂತ ಹೇಳಿದ್ರು, ಇಲ್ಲ ನಾನು ಒಂದು ಸಾರಿ ಹೋಗ್ತೀನಿ, ಈ ಸಾರಿ ತಿಂದೇ ಇಲ್ಲ, ವರ್ಷಕ್ಕೊಂದು ಸತಿ ಬಿಡೋದನ್ನೆಲ್ಲ ಈ ಥರ ತೊಗೊಬಂದು ತಿನ್ನಬೇಕು, ವರ್ಷಕ್ಕೊಂದು ಸರಿ ಸಿಗೋದನ್ನ ಅಂತ ಹೇಳಿ ಸೀಗೆ ಸೊಪ್ಪು ಕಿತ್ಕೊಬರ್ತೀನಿ ಅಂತ ಹೋಗಿದ್ರು. ನಾವು ಪೂಜೆ ಎಲ್ಲ ಮುಗಿ ಬೇಗನೆ ಬಂದ್ಬಿಟ್ರು, ಬೆಳಗ್ಗೆನೇ ಹೋಗಿದ್ರಲ್ಲ, ಏಳು ಗಂಟೆಗೆಲ್ಲ ಹೋಗಿದ್ರು, ಬೇಗನೆ ಬಂದರು. ಅದಕ್ಕೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕೊಟ್ಟರು. ನಾನು ಹಾಗೆಯೇ ಬೇಳೆ ಎಲ್ಲ ಬೇಯಿಸಿ, ಅಂದರೆ ಇದಕ್ಕೆ ಅವರೆ ಬೇಳೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಸೀಗೆ ಸೊಪ್ಪಿಗೆ. ಅದು ಮುಳ್ಳಿತ್ತು ಅಂದ್ರೂ ಏನು ಪರವಾಗಿಲ್ಲ, ಸಣ್ಣ ಮುಳ್ಳಲ್ವ, ಅದನ್ನೆಲ್ಲ ಕಟ್ ಮಾಡಿ ನಾವು ಸೊಪ್ಪು ಎಷ್ಟು ಹಾಕಿರ್ತೀವೋ ಅಷ್ಟೇ ಇರುತ್ತೆ. ಈ ಥರ ಸಣ್ಣಕ್ಕೆಲ್ಲ ಕಟ್ ಮಾಡ್ಕೋಬೇಕು. ಈ ಥರ ಸಣ್ಣ ಕಟ್ ಮಾಡಿ ಆಮೇಲೆ ನಾವು ಬೇಯೋದಕ್ಕೆ ಇಡಬೇಕು. ಅಂದರೆ ಇದನ್ನು ತೊಳೆದ್ರೆ, ಅಂದರೆ ಗಿಡದಲ್ಲಿ ಮರ ಮರದ ಮೇಲೆ ಬಿಟ್ಟಿರುತ್ತಲ್ಲ ಗಲೀಜೇನಿರಲ್ಲ, ನಾವು ಹಂಗೂ ತೊಳ್ಕೊಬೇಕು. ಅಂದರೆ ಕಟ್ ಮಾಡೋದಕ್ಕೂ ಮುಂಚೆಯೇ ಈ ಸೊಪ್ಪನ್ನ ಚೆನ್ನಾಗೆಲ್ಲ ತೊಳೆದು ಆಮೇಲೆ ಕಟ್ ಮಾಡ್ಕೋಬೇಕು. ಬೇಳೆ ಜೊತೆ ಫಸ್ಟು ಬೇಳೆ ಸ್ವಲ್ಪ ಬೇಯಿಸ್ಕೊಂಬಿಡ್ಬೇಕು. ಬೆಂದಿದ್ದಾದಮೇಲೆ ಸೊಪ್ಪು ಹಾಕಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಬೇಯಿಸಬೇಕು. ಇದೆಷ್ಟೇ ಬೆಂದ್ರೂ ಹಾಗೇ ಇರುತ್ತೆ. ನೋಡಿಕೊಂಡು ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕು. ಈ ಸೊಪ್ಪೆಲ್ಲ ಬಸ್ದಿಟ್ಟಿದ ಮೇಲೆ ಇವಾಗ ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸೀಗೆ ಸೊಪ್ಪಿಗೆ ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿನೇ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಣ್ಣೆ ಕಾದ ನಂತರ ಹಾಕಿ ಅದು ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಈ ಸೊಪ್ಪನ್ನ ನೀರೆಲ್ಲ ಸೋಸಿಟ್ಟಿರ್ತೀವಲ್ಲ, ಅದನ್ನು ತೊಗೊಂಡು ಇವಾಗ ಈ ಸೊಪ್ಪನ್ನ ಸೇರಿಸ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಸೀಗೆ ಸೊಪ್ಪು. ಹಾಲು ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ತೊಗರಿಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ಅವರೆಬೇಳೆ ಅಂತೂ ಇದು ಕಾಂಬಿನೇಷನ್ನು ಸೀಗೆ ಸೊಪ್ಪಿಗೆ ಅವರೆಬೇಳೆ ಅಂತೂ ಸೂಪರಾಗಿರುತ್ತೆ. ಅವರೆಬೇಳೆನೇ ತುಂಬ ಚೆನ್ನಾಗಿರೋದು. ತೊಗರಿಬೇಳೆ ಅಷ್ಟು ಚೆನ್ನಾಗಿರಲ್ಲ. ಅವರೆಬೇಳೆ ಇಲ್ಲ ಅಂದರೆ ತೊಗರಿಬೇಳೆ ಸೇರಿಸ್ಕೋಬೋದು. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆದಮೇಲೆ ಈ ಸೊಪ್ಪಲ್ಲಿ ನೀರೆಲ್ಲ ಸೋಸ್ಕೊಂಡಿರ್ತೀರಲ್ಲ, ಸೊಪ್ಪು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ. ನಾವು ಎಷ್ಟೇ ಅದು ಬಿಡಿಸಿದ್ರು ಕಡ್ಡಿ ಕಡ್ಡಿ ಥರ ಇರುತ್ತೆ, ಅದು ಏನೂ ಆಗೋಲ್ಲ. ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ, ಅಂದರೆ ಕಾಯಿ ತುರಿ ನಾವು ಸ್ವಲ್ಪ ಜಾಸ್ತಿನೇ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ಬೇಡ ಅನ್ನೋರು ಸ್ವಲ್ಪ ಕಾಯಿ ತುರಿ ಸೇರಿಸಿ ಸೊಪ್ಪಿಗೆಲ್ಲ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಮತ್ತೆ ಫ್ರೈ ಮಾಡಬೇಕು ಚೆನ್ನಾಗಿ. ಅವಾಗ ಸೀಗೆ ಸೊಪ್ಪಂತೂ ತುಂಬ ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಾಲು ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಗಸಗಸೆ, ಸ್ವಲ್ಪ ಪೆಪ್ಪರ್ ಪೌಡ್ರು. ಅಂದರೆ ನಾನು ಪೆಪ್ಪರ್ ಏನು ಹಾಕೋದಿಲ್ಲ, ಪೆಪ್ಪರ್ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಲ್ಲಿ ಬೇಗ ನುಣ್ಣಗಾಗಲ್ಲ ಅಂತ ಹೇಳಿ. ಹಾಲು ಸಾರಿಗೆ ಫುಲ್ಲು ನುಣ್ಣಗಿರಬೇಕು ಖಾರ. ಇದನ್ನು ರುಬ್ಕೊಂಡು ಇವಾಗ ಈ ಸೊಪ್ಪು ಬಸ್ಕೊಂಡಿರ್ತೀವಲ್ಲ ನಾವು, ನೀರಿರುತ್ತಲ್ಲ, ಆ ನೀರಿಗೆ ಖಾರನ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಾದಮೇಲೆ ಇನ್ನೇನು ಇಳಿಸ್ಕೊಳ್ತೀವಿ ಅನ್ಬೇಕಾದ್ರೆ ಒಂದು ಗ್ಲಾಸ್ ಹಾಲು ಹಾಕಬೇಕು. ಹಾಲು ಹಾಕಿ ಒಂದು ಕುದಿ ಬಂದ ನಂತರ ಇಳಿಸಿದ್ರೆ ಸೀಗೆ ಸೊಪ್ಪು ಸಾರು ರೆಡಿ. ತುಂಬಾ ಚೆನ್ನಾಗಿರುತ್ತೆ ಈ ಸೊಪ್ಪಿನ ಸಾರು. ಈ ಕಾಡಲ್ಲಿ ಬಿಡುತ್ತಲ್ಲ ಸೀಗೆ ಸೊಪ್ಪು ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಅನಿಸುತ್ತೆ. ಹಳ್ಳಿಗಳ ಕಡೆ ಪ್ರತಿಯೊಬ್ಬರಿಗೂ ಈ ಸೀಗೆ ಸೊಪ್ಪು ಗೊತ್ತಿರುತ್ತೆ. ವರ್ಷಕ್ಕೊಂದು ಸತಿ ಸಿಗೋದು ಇದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಳೆ ಬರೋ ತನಕ ಚೆನ್ನಾಗಿರುತ್ತೆ. ಆಮೇಲೆ ಜಾಸ್ತಿ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಹುಳ ಬಂದುಬಿಡುತ್ತೆ ಸೊಪ್ಪಲ್ಲಿ, ಯಾರೂ ಅವಾಗ ಕಿತ್ಕೊಬರಲ್ಲ. ಹಾಲು ಸಾರು, ಮುದ್ದೆ, ಈ ಸೀಗೆ ಸೊಪ್ಪಿನ ಪಲ್ಯ ಸೂಪರಾಗಿರುತ್ತೆ. ಯಾವ ಮಟನ್ ಸಾಂಬಾರುಗಳೂ ಬೇಡ, ಅಷ್ಟು ಚೆನ್ನಾಗಿರುತ್ತೆ ಹಾಲು ಸಾರು. ಮಕ್ಳಿಗೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ ವರ್ಷಕ್ಕೊಂದ್ಸತಿ ಸಾಂಬಾರನ್ನ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.